ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಮಸಾಲ ಉಪ್ಪಿಟ್ಟು. ಇದನ್ನು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಫಸ್ಟಿಗೆ ನಾನು ಶುಂಠಿ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೀನಿ. ಆಗ ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ, ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟ್, ಹಂಗೆ ಹಸಿ ಬಟಾಣಿನೂ ತೊಗೊಂಡೀನಿ. ಇದಕ್ಕೆ ಒಂದು ಅರ್ಧ ನಿಂಬು ತೊಗೊಂಡೀನಿ. ಹಂಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಆಮೇಲೆ ನಾನು ಇದಕ್ಕೆ ಅವರೆಕಾಳನ್ನು ತೊಗೊಂಡೇನಿ. ಅದನ್ನು ಕುಕ್ಕರ್ನ್ಯಾಗ ಒಂದೆರಡು ವಿಸಲ್ ಕೂಗಿಸ್ಕೊಂಡು ತೊಗೊಂಡೇನಿ. ಒಗ್ಗರ್ಣೆಗೆ ಸ್ವಲ್ಪ ಎರಡು ತುಂಡು ಚಕ್ಕೆ, ಒಂದು ಐದಾರು ಕಾಳು ಮೆಣಸು, ಎರಡು ಲವಂಗ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಕಪ್ಪಷ್ಟು ರವೆ ತೊಗೊಂಡೇನಿ. ಅದನ್ನು ಚಲೋ ಹುರ್ಕೋಬೇಕು. ಈಗ ಕೆಂಪಗೆ ಕಾಣತೈತಲ್ಲ ರವೆ, ಇದು ಫುಲ್ಲು ಬೆಳ್ಳಗಾಗಬೇಕು. ಆ ಥರ ನಾವು ಹುರ್ಕೋಬೇಕು. ನೋಡ್ಬೋದಿಲ್ಲೇ ನಾ ಏನೂ ಎಣ್ಣೆ ಹಾಕಿಲ್ಲ, ತುಪ್ಪ ಹಾಕಿಲ್ಲ, ಏನೂ ಹಾಕಿಲ್ಲ, ಹಂಗೆ ಹುರ್ಕೊಂಡೇನಿ. ಈ ಥರ ಬೆಳ್ಳಗಾಗೋ ಮಟ್ಟ ಹುರ್ಕೋಬೇಕು. ಅಂದ್ರೆ ಉಪ್ಪಿಟ್ಟು ಉದುರುದ್ರಾಗಿ ಬರ್ತೈತಿ. ಈಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಎರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡೇನಿ. ನಿಮಗೆ ಬೇಕಂದ್ರೆ ಎಣ್ಣೆನೂ ಅಷ್ಟೇ ಹಾಕೋಬೋದು, ತುಪ್ಪನ ಅಷ್ಟೇ ಹಾಕೋಬೋದು. ಈಗ ಇದಕ್ಕೆ ಸಾಸ್ವೆ, ಜೀರಿಗೆ, ಮೆಂತ್ಯಕಾಳನ್ನು ಹಾಕ್ಕೊಂಡೇನಿ. ಮೆಂತ್ಯಕಾಳು ತಿನ್ನೋದ್ರಿಂದ ನಮ್ಮದು ಕೂದಲು ಚಲೋ ಬೆಳಿತೈತಿ. ಹಂಗೆ ಇದಕ್ಕೆ ಎರಡು ಲವಂಗ, ಎರಡು ತುಂಡು ಚಕ್ಕೆ, ಒಂದು ಐದಾರು ಕಾಳು ಮೆಣಸನ್ನು ಹಾಕ್ಕೊಂಡು ಎಣ್ಣೆಗೆ ಹುರ್ಕೊಂಡು ಆಮೇಲೆ ಇದಕ್ಕೆ ಉದ್ದಿನಬೇಳೆನ ಹಾಕ್ಕೊಂಡೇನಿ. ಉದ್ದಿನಬೇಳೆ ಹಾಕ್ಕೊಂಡು ಅವನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ಉದ್ದಿನಬೇಳೆ ಸ್ವಲ್ಪ ಕೆಂಪು ಮೇಲೆ ಬಂದಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಅಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಹಾಕ್ಕೋಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು, ಇವು ಕರ್ಬೇವೆಲ್ಲ ಚಟ್ಪಟ್ ಅನ್ಬೇಕು. ಆಮೇಲೆ ನಾವು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಒಂದು ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ, ಅಂದರೆ ಈರುಳ್ಳಿ. ಹಂಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೋಬೇಕು. ನೀವು ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕೋಲಿಲ್ಲ ಅಂದ್ರೆ ಪೇಸ್ಟನ್ನು ಹಾಕೋಬೋದು, ನಡಿತೈತಿ. ಆಮೇಲೆ ಇದಕ್ಕೆ ನಾವು ಏನೇನು ತರಕಾರಿ ತೊಗೊಂಡಿದ್ವಲ್ಲ ಅದನ್ನೆಲ್ಲ ಹಾಕೊಳ್ಳೋಣಂತ. ಇಲ್ಲಿ ಹಸಿ ಬಟಾಣಿ, ಕ್ಯಾರೆಟ್, ಒಂದು ಆಲೂಗಡ್ಡೆ ತೊಗೊಂಡೇನಿ. ಹಂಗೆ ಇದಕ್ಕೆ ಕುದಿಸಿಟ್ಕೊಂಡಿದ್ದ ಅವರೆಕಾಳನ್ನು ಹಾಕ್ಕೊಳಕತ್ತೀನಿ. ನಿಮಗೆ ಬೇಕಂದ್ರೆ ಬೀನ್ಸ್ ಅದು ಹಾಕೋಬೋದು, ಬೇರೆ ತರಕಾರಿ ಇಷ್ಟ ಇದ್ದರೆ ಅದನ್ನು ಹಾಕೋಬೋದು. ಈಗ ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಗೆ ಹುರ್ಕೋಬೇಕು.
ಇದನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಅಂದ್ರೆ ಆಲೂಗಡ್ಡೆ ಹಸಿ ಬಟಾಣಿ ಎಲ್ಲ ಸಾಫ್ಟ್ ಆಗಬೇಕಲ್ಲ, ಅದಕ್ಕೆ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಬೇಕು. ಎರಡು ನಿಮಿಷ ಆದಮೇಲೆ ನೋಡಿದ್ರೆ ಸ್ವಲ್ಪ ಸಾಫ್ಟ್ ಆಗಿರ್ತಾವೆ. ಆಮೇಲೆ ನೀರದು ಹಾಕಿ ಕುದಿಸ್ತಿತ್ತಲ್ಲ, ಅವಾಗೂ ಇನ್ನೂ ಸಾಫ್ಟ್ ಆಗ್ತಾವೆ. ಈಗ ಇದಕ್ಕೆ ಒಂದು ಕಪ್ ರವೆಗೆ ನಾನು ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಂಡೇನಿ. ನಾನಿಲ್ಲ ಬನ್ಸಿ ರವೆ ತೊಗೊಂಡೇನಿ, ಅಂದ್ರೆ ದಪ್ಪನ ರವೆ. ಈಗ ಇದಕ್ಕೆ ರುಚಿಗೆ ತಕ್ಕಂಗೆ ಉಪ್ಪು, ನಾನು ಇಲ್ಲೇ ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡೇನಿ. ನಿಮಗೆ ಬೇಕಂದ್ರೆ ಬೆಲ್ಲನೂ ಹಾಕ್ಕೋಬೋದು, ಇಲ್ಲ ಸಕ್ಕರೆ ಬೆಲ್ಲ ಎರಡೂ ಬಿಟ್ಟು ಉಪ್ಪಷ್ಟೇ ಹಾಕ್ಕೋಬೋದು, ಅದು ಚಲೋ ಆಕ್ಕೈತಿ. ಈಗ ಒಂದೆರಡು ನಿಮಿಷ ಕುದಿಸ್ಕೊಂಡು ಆಮೇಲೆ ಇದಕ್ಕೆ ರವೆ ಹಾಕ್ಕೊಳಕತ್ತೀನಿ. ಸಣ್ಣ ರವೆ ಆದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ತಿರುಗಿಸ್ಬೇಕಾಕೈತಿ. ಈ ರವೆ ಸ್ವಲ್ಪ ಗಂಟಾಗಂಗಿಲ್ಲ, ಒಮ್ಮೆ ಹಾಕ್ಕೊಂಡ್ರೆ ನಡಿತೈತಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅರ್ಧ ನಿಂಬು ಇತ್ತಲ್ಲ ಅದನ್ನು ಹಿಂಡ್ಕೊಂಡು, ಬೇಕಂದರೆ ಈಗೂ ನೀವು ತುಪ್ಪನ ಸೇರಿಸ್ಕೋಬೋದು, ಅದು ಘಮ ಚಲೋ ಬರ್ತೈತಿ. ನಾನಿಲ್ಲಿ ಸ್ಟಾರ್ಟಿಂಗು ತುಪ್ಪ ಹಾಕಿದ್ರಿಂದ ಈಗ ಹಾಕ್ಕೊಂಡಿಲ್ಲ. ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಬೇಕು ಮತ್ತು, ಅಂದ್ರೆ ಉದ್ರುದ್ರಾಗಿ ಬರ್ತೈತಿ. ನೋಡ್ಬೋದಿಲ್ಲಿ ಎಷ್ಟು ಉದ್ರುದ್ರಾಗಿ ಬಂದೈತಿ ಉಪ್ಪಿಟ್ಟು ಅಂಥೇಳಿ. ನಿಮಗೆ ಮನ್ಯಾಗ ದಿನ ಅದ ಉಪ್ಪಿಟ್ಟು ತಿಂದು ತಿಂದು ಬೇಜಾರಾದ್ರೆ ಈ ಥರ ಮಸಾಲ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಆಕೈತಿ. ಈ ಮಸಾಲ ಉಪ್ಪಿಟ್ಟು ನಿಮಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ಬಾಜುಕಿರೋ ಬೆಲ್ ಬಟನ್ನು ಒಂದ್ಸಲ ಕ್ಲಿಕ್ ಮಾಡಿರಿ. ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.